ಶುಭಾಶಯಗಳು, ಜೊತೆಗೆ ತಮಗೆಲ್ಲರಿಗೂ ಕೋಟಿ ಕೋಟಿ ವಂದನೆಗಳು. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರು ನಾವು ಹೇಳಿದ್ರು, ನಾವೆಲ್ಲ ಅಳ್ಬಿಟ್ಟು ಹೋಗಿದ್ದೀವಿ ಕಣಪ್ಪ, ಹೊಸ ಮದುವೆ ಗಂಡು ಹೆಣ್ಣು ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ರು. ನಾವೆಲ್ಲ ಅಳಬರು, ನಾವೆಲ್ಲ ನಮ್ದೆಲ್ಲ ತೀರೋಗ್ಬಿಟ್ಟಿದ್ದೆ. ಇವತ್ತು ಹೊಸ ಮದುವೆ ಗಂಡು ಹೆಣ್ಣು ಕೂತಾರೆ ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷರು, ಅವ್ರ ಹತ್ರ ಮಾತಾಡ್ತೀನಿ, ನಮ್ಮನ್ನ ಮಾತಾಡಿ ಅಂತ ಹೇಳಿದ್ರು. ಆದ್ರೂ ನಿಮ್ಮ ವಿಶ್ವಾಸಕ್ಕೆ ಮಾತಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರು ನೂತನವಾಗಿ ಪ್ರಥಮ ಇದೊಂದು ಕಾರ್ಯಕ್ರಮ ನಂಗೆ ಕಾಣ್ತದೆ. ಇದು ಒಂಥರ ಪುಣ್ಯ ನಿಮಗೆ, ಏನು ಅಷ್ಟು ಸುಲಭದ ಮಾತಲ್ಲ. ನಮ್ಮ ನೌಕರರ ದಿನಾಚರಣೆ ನೀವು ಭಾಗವಹಿಸಿದ ಫಸ್ಟ್ ಕಾರ್ಯಕ್ರಮ ನಿಮಗೂ ಒಂಥರ ಪುಣ್ಯನೇ ಇದು ಅಂತ ತಿಳ್ಕೊಬಿಡಿ. ಇದು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಶಶಿಧರ್ ದೀಪದವರೇ, ನೂತನ ಉಪಾಧ್ಯಕ್ಷರು ಹಸನ್ಮುಖಿಗಳು, ದುಡ್ಡು ಖರ್ಚಿಲ್ಲ ಅಂತ ಯಾವಾಗಲೂ ನಗ್ತಾ ಇರ್ತಾರೆ ನಮ್ಮ ಉಪಾಧ್ಯಕ್ಷರು. ಏನು ದುಡ್ಡು ಗಿಡ್ ಖರ್ಚಾಗಲ್ಲ, ಯಾವಾಗಲೂ ನಗುಮುಖದಲ್ಲಿ ಇರ್ತಾರೆ, ದುಡ್ಡು ಖರ್ಚಿಲ್ಲ ಅಂತ. ಖರ್ಚಾಗುತ್ತೆ ನಗ್ತಿರ್ಲಿಲ್ಲ ನಂಗೆ ಕಾಣ್ತದೆ. ಶ್ರೀನಿವಾಸ ಕಣ್ಣಪ್ಪರವರೇ, ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮಗೇನು ಗೊತ್ತಿರಲಿಲ್ಲ, ನಮ್ಮ PD madam ಬರ್ತಾರೆ ಗೊತ್ತಿರಲಿಲ್ಲ, ನೋಡ್ಬಿಟ್ಟು ಖುಷಿ ಆಯಿತು. ಅವ್ರಿಗೂ ಸಹ ನಮ್ಮೆಲ್ಲರ ಪುರಸಭೆಯ ನೌಕರರು ಆಡಳಿತ ಮಂಡಪದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮ ಇಷ್ಟೊಂದು ಅಚ್ಚುಕಟ್ಟಾಗಿ, ಯಾಕೆ ನಮಗೆ ಈಗ ನಮಗೆ ಗೊತ್ತಾದಂಗೆ ಈ ಹಾಲೆಲ್ಲ ತುಂಬ್ತಾ ಇತ್ತು, ಯಾಕೆ ಹಾಲು ತುಂಬಿಲ್ಲ? ಇಷ್ಟೇ ಮೆಂಬರ್ಸ್ ನಮ್ಮದು ಇಷ್ಟೇನಾ ಸರ್? ಇಷ್ಟೇ ನಮ್ಮ ಸ್ಟಾಫ್ ಎಲ್ಲ ಬಂದಿದ್ದಲ್ಲ? ಇಲ್ಲಪ್ಪ, ನಮಗೆಲ್ಲ ಕಂಪ್ಲೀಟ್ ಹಾಲು ತುಂಬ್ತಾ ಇತ್ತು ಯಾವಾಗಲೂ.
Bluetooth disconnected.
ನಿನ್ನೆ ನಮ್ಮ ಮುಖ್ಯಾಧಿಕಾರಿಗಳು ನಮ್ಮ ಸ್ಟಾಫ್ ಎಲ್ಲ, ಸರ್ ನೀವು ನಾಳೆ ಹಸಿರು ಬಟ್ಟೆನ ಹಾಕೊಂಡ್ಬರ್ಬೇಕು ಸರ್, ಬೇರೆ ಬಟ್ಟೆ ಹಾಕೊಂಡ್ಬಂದ್ರೆ ಒಳಗಡೆ ಬಿಡಲ್ಲ ಸರ್ ಅಂತ ನಿನ್ನೆ ಎಲ್ಲ ಅವರೇ ಕಲರ್ ಕಲರ್ ಬಟ್ಟೆ ಹಾಕೊಂಡ್ಬಿಟ್ಟರು. ನಮ್ಮ ಅಪಾಯಿಂಟೆಂಟ್ ಎಲ್ಲ ಬೋಯ್ತಾಗೆ ಅವಳೇ ಕರಿ ಬಟ್ಟೆ ಹಾಕೊಂಬಂದ್ರೆ ನಮ್ಮನ್ನ ಹಸಿರು ಬಟ್ಟೆ ಹಾಕೊಂಬ ಅಂತ ಗೊತ್ತಾಳ. ಅವಳು ಏನು ಮಾಡೋದು? ನಾವು ನಮ್ಮ ಹತ್ರ ಇಲ್ಲ, ನಮ್ಮದು ಕರಿ ಪ್ಯಾಂಟು ಬಿಳಿ ಶರ್ಟು ಅವಾಗ ನೀವೆಲ್ಲ ನೋಡಿದ್ರಲ್ಲ ಅಂತ ಯಾವಾಗಲೂ ನಾವು ಅದೇ ಬಟ್ಟೆ. ರಾತ್ರಿ ನಾನು ನನ್ನ ಹೆಂಡತಿ ಶುರು ಮಾಡಿರ್ತಕ್ಕಂಥ ನಮ್ಮ ಪುರಸಭೆಯ ಮುಖ್ಯಾಧಿಕಾರಿಗಳಾದಂಥ ಸನ್ಮಾನ್ಯ ಶ್ರೀ ಶರವಣ ಸಾಹೇಬರಿಗೂ ಸಹ ಈ ಸಂದರ್ಭದಲ್ಲಿ ನಾವು ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಕಾರ್ಮಿಕ ಇಲಾಖೆ ಸಿಬ್ಬಂದಿ ಇರ್ಬೋದು, ನಮ್ಮ ಎಲ್ಲ ಅಧಿಕಾರಿಗಳಿರ್ಬೋದು, ಇವತ್ತು ಬಹಳ ಸಂತೋಷದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಇದನ್ನು ಈ ಥರ ಸಂತೋಷ ನೋಡಿರಲಿಲ್ಲ ಸ್ಟಾಫ್ ಹತ್ರ.
ನಮಸ್ಕಾರ. ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಅಧ್ಯಕ್ಷರಾದ ಶಶಿಧರ್ ಅವರೇ, ಉಪಾಧ್ಯಕ್ಷರಾದ ಕಣ್ಣಪ್ಪ ಅವರೇ ಮತ್ತು ಇಲ್ಲಿ ಇರುವಂತಹ ಎಲ್ಲ ನಮ್ಮ ಮಾಜಿ ಅಧ್ಯಕ್ಷರಾದಂತಹ ಮಧುಸೂದನ್ ಅವರೇ, ಗಿರೀಶ್ ಅವರೇ ಮತ್ತು ಎಲ್ಲ ಗೌರವಾನ್ವಿತ ಸದಸ್ಯರೇ, ಮುಖ್ಯಾಧಿಕಾರಿಯಾದ ಶರವಣ ಅವರೇ ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾದಂತಹ ನನ್ನ ನೆಚ್ಚಿನ ಪೌರ ಕಾರ್ಮಿಕರೇ ಮತ್ತು ಈ ಗುಂಡ್ಲುಪೇಟೆ ಪುರಸಭೆಯ ಎಲ್ಲ ಸಿಬ್ಬಂದಿ ವರ್ಗದವರೇ ಹಾಗೂ ಆತ್ಮೀಯರಾದಂತಹ ಎಲ್ಲ ನನ್ನ ಪತ್ರಿಕಾ ಮಾಧ್ಯಮ ಮಿತ್ರರೇ, ನಾನು ನಮ್ಮ ಪೌರ ಕಾರ್ಮಿಕರನ್ನ ಅವ್ರಿಗೆ ನಾನು ಯಾವಾಗಲೂ ಹೋಲಿಕೆಗಳು ಹೇಳ್ತಾ ಇರ್ತೀನಿ, ಅವ್ರನ್ನ ನಾನು ಸ್ವಚ್ಛತಾ ದೇವತೆಗಳು ಅಂತ ಹೇಳ್ತಾ ಇರ್ತೀನಿ. ಯಾಕೆ ಅಂತಂದರೆ ಯಾವ ವ್ಯಕ್ತಿ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಒಂದು ಕರ್ಮಯೋಗಿಯಾಗಿ ತನ್ನ ಕೆಲಸನ ತಾನು ನಿಷ್ಠೆಯಿಂದ ಮಾಡ್ತಾ ಇರ್ತಾರೋ ಅವ್ರಿಗೆ ನಾವೇನು ಹೇಳ್ತೀವಿ, ಯಾವಾಗಲೂ ದೇವತಾ ಮನುಷ್ಯ, ದೇವರು, ಈ ರೀತಿ ನಾವು ಹೋಲಿಕೆ.